ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದರೆ ರಾಧೆಯಂತೆ ಸಾಂತ್ವಾನಿಸೆ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೆ ಘಮವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದರೆ ರಾಧೆಯಂತೆ ಸಾಂತ್ವಾನಿಸೆ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೆ ಘಮವು, ನಗೆಯಂತಿರೆ ಘಮವು. ಮಲೆಗಳ ನಡುವೆ ಮೌನ ಸೀಳಿ ಬರುವ ಆಲಾಪವು, ಎಲೆಗಳ ಹಿಮಮಣಿ ಸರಿದಂತೆ ಮೆಲ್ಲ ನೋವೆಲ್ಲವು, ಕಲೆ ಅರಳಿಸೇ ಕೌಶಲ ಮರೆತು ಕುಳಿತ ವಿಸ್ಮಯವು. ಮಲೆಗಳ ನಡುವೆ ಮೌನ ಸೀಳಿ ಬರುವ ಆಲಾಪವು, ಎಲೆಗಳ ಹಿಮಮಣಿ ಸರಿದಂತೆ ಮೆಲ್ಲ ನೋವೆಲ್ಲವು, ಕಲೆ ಅರಳಿಸೆ ಕೌಶಲ ಮರೆತು ಕುಳಿತ ವಿಸ್ಮಯವು, ಮರೆತು ಕುಳಿತ ವಿಸ್ಮಯವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದೆರೆ ರಾಧೆಯಂತೆ ಸಾಂತ್ವನಿಸೆ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೆ ಘಮವು, ನಗೆಯಂತಿರೆ ಘಮವು. ಇರಲಿ ಒಲವಿನಾಸರೆ ಹಂಬಲಿಸುವ ಜೀವನಗುವು, ಕರಬೆಸೆ ರಸಕ್ಷಣ ಸೃಜಿಸಿ ಸಂಭ್ರಮವಾಗಿ ಭಾವವು, ವರವಿದಾಗಿ ಭರವಸೆಗಿರಲಿ ತೋಳ್ದೆರೆದಾಹ್ವಾನವು. ಇರಲಿ ಒಲವಿನಾಸರೆ ಹಂಬಲಿಸುವ ಜೀವನಗುವು, ಕರಬೆಸೆ ರಸಕ್ಷಣ ಸೃಜಿಸಿ ಸಂಭ್ರಮವಾಗಿ ಭಾವವು, ವರವಿದಾಗಿ ಭರವಸೆಗಿರಲಿ ತೋಳ್ದೆರೆದಾಹ್ವಾನವು, ತೋಳ್ದೆರೆದಾಹ್ವಾನವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದೆರೆ ರಾಧೆಯಂತೆ ಸಾಂತ್ವಾನಿಸೇ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರ ನಗು ನಗೆಯಂತಿರೆ ಗಮವು. ತೂಗು ಮಂಚ ತೂಗಿ ದೇಹಗಳೊಂದಾಗಿ ಸೊಗವು, ಬಾಗುವ ಬಳುಕು ನಾಚಿಕೆಯ ನವುರು ಮಾತಿಲ್ಲವು, ಕೂಗುವ ಮುನ್ನ ಬಳಿ ಬರುವ ನಲ್ಲೆ ಬೇರಿಲ್ಲ ಸಗ್ಗವು. ತೂಗು ಮಂಚ ತೂಗಿ ದೇಹಗಳೊಂದಾಗಿ ಸೊಗವು, ಬಾಗುವ ಬಳುಕು ನಾಚಿಕೆಯ ನವುರು ಮಾತಿಲ್ಲವು, ಕೂಗುವ ಮುನ್ನ ಬಳಿ ಬರುವ ನಲ್ಲೆ ಬೇರಿಲ್ಲ ಸಗ್ಗವು, ಬೇರಿಲ್ಲ ಸಗ್ಗವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದರೆ ರಾಧೆಯಂತೆ ಸಾಂತ್ವಾನಿಸೇ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೇ ಘಮವು. ಅನುರೂಪ ಪ್ರೀತಿ ಪ್ರಣತಿಯಾಗಿ ಬೆಳಗು ದಿನವು, ಅನುಮಾನಗಳ ನೊಗೆ ನಗೆ ಬೆಳಕಿನಲ್ಲಿ ಮೀಯುವ ನಾವು, ತನು ಮನವ ತುಂಬಿಕೊಳ್ಳಲಿ ನವ ಚೈತನ್ಯದಮೃತವು. ಅನುರೂಪ ಪ್ರೀತಿ ಪ್ರಣತಿಯಾಗಿಸಿ ಬೆಳಗು ದಿನವು, ಅನುಮಾನಗಳ ನೊಗೆ ನಗೆ ಬೆಳಕಿನಲ್ಲಿ ಮೀಯುವ ನಾವು, ತನುಮನದ ತನುಮನವ ತುಂಬಿಕೊಳ್ಳಲಿ ನವ ಚೈತನ್ಯದಮೃತವು, ನವ ಚೈತನ್ಯದಮೃತವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದೆರೆ ರಾಧೆಯಂತೆ ಸಾಂತ್ವಾನಿಸೆ ಮರೆಸೆಲ್ಲವೂ, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೆ ಘಮವು, ನಗೆಯಂತಿರೆ ಘಮವು. ಕಾರಣವನೇ ಕೇಳಿ ಸಾಂತ್ವಾನಿಸು ತೆರೆ ಅಂತರಂಗವು, ತೋರಣಗಟ್ಟು ಒಳ ಹೊರಗು ಮೆರಗು ಸುಂದರವು, ಹೂರಣ ವಿದುವೆ ಬಾಳತೀರಿಗೆ ಏರು ಇದೇ ಸಗ್ಗವು. ಕಾರಣವನೇ ಕೇಳಿ ಸಾಂತ್ವಾನಿಸು ತೆರೆ ಅಂತರಂಗವು, ತೋರಣಗಟ್ಟು ಒಳ ಹೊರಗು ಮೆರಗು ಸುಂದರವು, ಹೂರಣ ವಿದುವೆ ಬಾಳತೀರಿಗೆ ಏರು ಇದೇ ಸಗ್ಗವು, ಇದೇ ಸಗ್ಗವು. ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು, ತೋಳ್ದೆರೆ ರಾಧೆಯಂತೆ ಸಾಂತ್ವಾನಿಸೆ ಮರೆಸೆಲ್ಲವು, ತಾಳೆಗೊಳ್ಳುವ ಕೆಂದಾವರೆ ನಗೆಯಂತಿರೆ ಘಮವು. ಮಲೆಗಳ ನಡುವೆ ಮೌನ ಸೀಳಿ ಬರುವ ಆಲಾಪವು, ಎಲೆಗಳ ಹಿಮಮಣಿ ಸರಿದಂತೆ ಮೆಲ್ಲ ನೋವೆಲ್ಲವೂ, ಕಲೆ ಅರಳಿಸೆ ಕೌಶಲ ಮರೆತು ವಿಸ್ಮಿತ ವಿಸ್ಮಯವು, ಮರೆತು ಕುಳಿತ ವಿಸ್ಮಯವು, ಕೊಳಲುಲಿಯಲಿ ನೋವು ಅನುರಣಿಸುವ ಕ್ಷಣವು. ನಮಸ್ಕಾರ.